Hi hello friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಬೆಳಗ್ಗೆನೇ ಎದ್ದ ತಕ್ಷಣ ಫಸ್ಟು ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ನನಗೆ ತುಂಬಾ ಮನಸ್ಸಿಗೆ ನೆಮ್ಮದಿ ಕೊಡೋದು, ಹಾಗೆ ನನಗೆ ಏನಾದರೂ ಮನಸ್ಸಲ್ಲಿ ಒಂದು ರೀತಿ ಕಾಡ್ತಾ ಇದೆ ಅಂದಾಗ ಈ ರೀತಿ ಪೂಜೆ ಮಾಡಿದಾಗ ಅಥವಾ ದೇವ್ರ ಧ್ಯಾನ ಮಾಡಿದಾಗ, ಇಲ್ಲ ಅಂತ ಹೇಳಿದರೆ ದೇವಸ್ಥಾನಕ್ಕೆ ಹೋದಾಗ ನನಗದು ಕ್ಲಿಯರ್ ಆಗುತ್ತೆ. ಆವಾಗ ಸ್ವಲ್ಪ ಸಮಾಧಾನ ಅಂತ ಅನ್ನಿಸ್ತಾ ಇರುತ್ತೆ. ಹಾಗೆ ಇವತ್ತು ಪೂಜೆಗೆ ಅಂದರೆ ದೇವ್ರ ನೈವೇದ್ಯಕ್ಕೆ ಮಾವಿನ ಹಣ್ಣಿತ್ತು. ಸೊ ಮಾವಿನ ಹಣ್ಣು ಇಟ್ಟು ದೇವ್ರ ನೈವೇದ್ಯ ಮಾಡಿದೆ. ತುಂಬಾ ನನಗೆ ಖುಷಿಯನ್ನು ಕೊಡ್ತು, ತುಂಬಾ ಪಾಸಿಟಿವಿಟಿ ಅಂತ ಅನ್ನಿಸ್ತು. ಹಾಗೆ ಕೆಲವೊಂದಷ್ಟು ಕೆಲಸಗಳನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಸೊ ಅದನ್ನು ಕೂಡ ನೆಕ್ಸ್ಟು ಬರೋ ದಿನಗಳಲ್ಲಿ ನಾನು ಏನು ಮಾಡ್ತಿದ್ದೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬ ದಿವಸದಿಂದ ಅನ್ಕೋತಾ ಇದ್ದೆ ಈ ಥರ ಕೆಲಸಗಳ್ನ ಮಾಡಬೇಕು ಅಂತ ಹೇಳಿ. ಬಟ್ ಹೇಳ್ತೀವಲ್ವ, ಅದಕ್ಕೂ ಎಲ್ಲದಕ್ಕೂ ಒಂದು ಟೈಮ್ ಅನ್ನೋದು ಬರಬೇಕು ಅಂತ ಹೇಳಿ ಸೊ ಸುಮ್ಮನೆ ಇದ್ದೆ. ಓಕೆ, ಇನ್ಮೇಲೆ ನಾನೇ ಅದನ್ನು ಟೈಮ್ನ ನಾನೇ ಕ್ರಿಯೇಟ್ ಮಾಡ್ಕೋಬೇಕು, ಹಾಗೆ ನಾನೇ ಇದನ್ನೆಲ್ಲ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ಆದಷ್ಟು ನಾನು ಯಾವ ರೀತಿ ಪೂಜೆಗಳನ್ನ ಮಾಡ್ತೀನಿ, ಹಾಗೆ ಮನೇಲಿ ಯಾವ ರೀತಿ ನಾನು ಸಿಂಪಲಾಗಿ ಪೂಜೆನ ಮಾಡ್ತೀನಿ ಅನ್ನೋದನ್ನ ಹೇಳ್ತೀನಿ. ಹಾಗೆ ಇನ್ನೊಂದೇನೆಂದರೆ, ಪೂಜೆನ ಹೀಗೆ ಮಾಡಬೇಕು ಅಂತಂದೇನಿಲ್ಲ. ನಮ್ಮ ಮನಸ್ಸಿಗೆ ಬಂದ ಹಾಗೆ, ಅಂದರೆ ನಮ್ಗೆ ಯಾವ ರೀತಿ ದೇವ್ರನ್ನ ಅಲಂಕಾರ ಮಾಡಬೇಕು ಅಥವಾ ದೇವ್ರನ್ನ ಯಾವ ರೀತಿ ನಾವು ಅಂದರೆ ಪೂಜೆಗಳನ್ನ ಮಾಡಿದರೆ ದೇವ್ರಿಗೆ ಖುಷಿಯಾಗುತ್ತೆ, ಹಾಗೆ ನಮಗೆ ಹೆಂಗೆ ಖುಷಿಯಾಗುತ್ತೆ ಅನ್ನೋದನ್ನು ನೋಡ್ಕೊಂಡು ನಾವು ಮಾಡಿದರೆ ಆಯಿತು. ಇನ್ನೊಬ್ಬರು ನೋಡಿಕೊಂಡು ನಾವು ಅದೇ ರೀತಿ ಮಾಡಬೇಕಂತಂದೇನಿಲ್ಲ. ನಮ್ಮ ಮನಸ್ಸಿಗೆ ನೆಮ್ಮದಿ ಸಿಗುತ್ತಾ ಈ ಥರ ಮಾಡಿದರೆ, ಸೊ ಆ ಥರ ಪೂಜೆಗಳನ್ನ ಮಾಡಿ. ಪರ್ಟಿಕ್ಯುಲರಾಗಿ ಇದೇ ರೀತಿ ಮಾಡಬೇಕಂತಂದೇನಿಲ್ಲ. ತುಂಬ ಜನ ಕೇಳ್ತಾ ಇರ್ತಾರೆ, ಪೂಜೆಗೆ ಇದೇ ಥರ ನೈವೇದ್ಯ ಇಕ್ಕಬೇಕಾ, ಪೂಜೆ ಟೈಮ್ ಹೀಗೆ ಇರಬೇಕಾ, ಪೂಜೆ ಮಾಡೋಕ್ಕೂ ಮುಂಚೆ ಊಟ ಮಾಡಬೇಕಾ ಬೇಡವಾ, ಪೂಜೆ ಆದಮೇಲೆ ಮಾಡಬೇಕಾ ಅಥವಾ ಉಪವಾಸ ಇದ್ದೇ ಮಾಡಬೇಕಾ ಅಂತ ಕೇಳ್ತಾರೆ. ಅದು ನಿಮ್ಮ ನಿಮ್ಮ ಇಷ್ಟ, ನಿಮ್ಮ ನಿಮ್ಮ ಅನುಕೂಲ, ಹಾಗೆ ನಿಮ್ಗೆ ಹೇಗೆ ತಿಳಿಯುತ್ತೋ ಹಾಗೆ ಮಾಡ್ಬೋದು. ಇದೇ ರೀತಿ ಮಾಡಬೇಕಂತಂದು ಎಲ್ಲೂ ಇಲ್ಲ. ನನಗೆ ಅನಿಸಿರೋ ಪ್ರಕಾರ ನಾನು ಕೆಲವೊಂದಷ್ಟನ್ನ ನಾನು ಪಾಲಿಸ್ತೀನಿ. ಸೊ ಅದು ಯಾವ ರೀತಿ ಅಂತ ಹೇಳಿ ನಾನು ತೋರಿಸ್ತೀನಿ ಅಷ್ಟೆ. ಅದು ಏನಂದರೆ ಯಾರನ್ನೋ ನೋಡಿ ಅಥವಾ ಯಾರ್ದೋ ಮಾತುಗಳನ್ನ ಕೇಳ್ಕೊಂಡು ಮಾಡೋದಲ್ಲ. ಸೊ ನನಗೆ ಏನು ಅನಿಸುತ್ತೋ ನಾನು ಅದನ್ನು ಮಾಡ್ತಾ ಹೋಗ್ತೀನಿ. ನೆಕ್ಸ್ಟ್ ಬರೋ ದಿನಗಳಲ್ಲಿ ನಾನು ಆ ವಿಡಿಯೋಸ್ನೆಲ್ಲ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಹಾಗೆಯೇ ದೇವರಿಗೆ ತುಪ್ಪದ ಆರತಿ ಒಂದೊಂದು ಸಲ ಹಚ್ತೀನಿ, ಒಂದೊಂದು ಸಲ ಇಲ್ಲ. ಕರ್ಪೂರದಲ್ಲೇ ಮಹಾಮಂಗಳಾರತಿನ ಮಾಡ್ತೀನಿ. ನಮ್ಮನೇಲಿ ಇಷ್ಟೊಂದು ವಿಗ್ರಹಗಳನ್ನ ನೋಡಿ, ಫೋಟೋಗಳನ್ನ ನೋಡಿ ತುಂಬ ಜನ ಹೇಳ್ತಿರ್ತಾರೆ, ಏನಪ್ಪ ಎಲ್ಲ ದೇವ್ರನ್ನೂ ತೊಗೊಂಬಂದು ಮನೇಲಿ ಕೂರಿಸ್ಕೊಂಡ್ಬಿಟ್ಟಿದೆಯಲ್ಲ, ಇಷ್ಟೊಂದು ಹೇಗೆ ಪೂಜೆ ಮಾಡ್ತೀಯ ನೀನು, ಇದನ್ನೆಲ್ಲ ಹೇಗೆ ತೊಳೆದು ಹೆಂಗೆ ಪೂಜೆ ಮಾಡ್ತೀಯ ಅಂತ ಹೇಳಿ ಕೇಳ್ತಿರ್ತಾರೆ. ವಾರದಲ್ಲಿ ಎರಡು ಸಲ ನಾನು ದೇವ್ರ ಫೋಟೋಸು ಮತ್ತು ದೇವ್ರ ವಿಗ್ರಹಗಳು ಏನಿದೆ ಅದೆಲ್ಲದನ್ನು ಕೂಡ ಕ್ಲೀನ್ ಮಾಡ್ತೀನಿ.
ಇವಾಗ ಇನ್ನೂ ನಮ್ಮ ಮನೇಲಿ ಫೋಟೋಸ್ ಕಡಿಮೆ ಅಂತ ಹೇಳ್ಬೋದು. ಮೊದಲಿಗೆಲ್ಲ ತುಂಬಾ ಫೋಟೋಸ್ ಇರ್ತಾಯಿದ್ವು. ಯಾವ್ಯಾವ ಕಡೆ ಹೋಗ್ತೀವಲ್ಲೆಲ್ಲ ಫೋಟೋಸ್ ತೊಗೊಂಬಂದು ತೊಗೊಂಬಂದು ಇಕ್ತಾಯಿದ್ವಿ. ಬಟ್ ಈಗ ಫೋಟೋಸ್ ಕಡಿಮೆ. ಮತ್ತು ಅಜ್ಜಯ್ಯನ ಫೋಟೋಸೇ ನಮ್ಮ ಮನೇಲಿ ಜಾಸ್ತಿ, ನಮ್ಮಮ್ಮಂಗೆ ತುಂಬ ಇಷ್ಟ. ಇವಾಗ ಮಿಡ್ಲಲ್ಲಿ ನೋಡ್ತಾ ಇದ್ದೀರಲ್ವ, ಮಲ್ಲಿಗೆ ಹೂವು ಹಾಕಿದ್ದೀನಲ್ಲ, ಆ ಫೋಟೋ ಬಂದುಬಿಟ್ಟು ನಾನು ಹುಟ್ಟೋದಕ್ಕೂ ಮುಂಚಿನ ಫೋಟೋ ಅದು. ಆವಾಗಿನಿಂದನೂ ಕೂಡ ನಮ್ಮಮ್ಮ ಅದೇ ಫೋಟೋದಲ್ಲಿ ಪೂಜೆ ಮಾಡ್ತಾರೆ. ಮತ್ತು ಇನ್ನು ಚಿಕ್ಕ ಚಿಕ್ಕ ಫೋಟೋಸ್ ಏನಿದೆ ಅದು ರೀಸೆಂಟಾಗಿ ತೊಗೊಂಬಂದಿರೋವಂಥದ್ದು. ಫೈನಲಿ ಪೂಜೆ ಕೂಡ ಮುಗೀತು ನಮ್ಮ ಮನೇಲಿ. ನೋಡಿ, ಈ ರೀತಿ ಇವತ್ತು ಪೂಜೆನ ಮಾಡಿದ್ದೀನಿ. ಹೇಗೆ ಮಾಡಿದ್ರೂ ನಮ್ಮ ಮನಸ್ಸಿಗೆ ಸಮಾಧಾನ ಆಗೋ ರೀತಿ, ನಮ್ಮ ಮನಸ್ಸಿಗೆ ಇಷ್ಟ ಆಗೋ ರೀತಿ ಮಾಡಿದರೆ ಸಾಕು, ಇದು ನಾನು ಅಂದ್ಕೊಂಡಿರೋದು. ಮತ್ತು ಸಾಯಿಬಾಬಾ ವಿಗ್ರಹ ಅದೆಲ್ಲ ಇವಾಗ ರೀಸೆಂಟಾಗಿ ನಾನು ತಂದಿರೋವಂಥದ್ದು. ನನಗೆ ಅನ್ನಿಸ್ತಾಯಿತ್ತು ಒಂದೊಂದು ಸಲ ತುಂಬ ವಿಗ್ರಹಗಳಾಗ್ಬಿಟ್ಟಿದ್ದಾವು, ತುಂಬ ಫೋಟೋಸ್ ಆಗಿಬಿಟ್ಟಿದ್ದಾವಲ್ಲ ಅಂತ ಅನ್ನಿಸ್ತಾ ಇತ್ತು. ಬಟ್ ಆದರೂ ಕೂಡ ಅದೆಲ್ಲ ತೆಗಿಯೋದಕ್ಕೆ ನಂಗೆ ಮನ್ಸು ಬರೋಲ್ಲ, ಹಾಗಾಗಿ ನಾವು ಅದನ್ನೇ ಇಟ್ಕೊಂಡು ಪೂಜೆ ಮಾಡ್ತೀವಿ. ಮತ್ತು ಸಪ್ರೇಟ್ ರೂಮ್ ಕೂಡ ನಮಗಿಲ್ಲ, ಹಾಗಾಗಿ ಟೇಬಲ್ನ ಇಟ್ಕೊಂಡೆ ಪೂಜೆ ಮಾಡ್ತೀವಿ. ಮತ್ತು ಇವಾಗ ಆಯ್ತಲ್ವ ಪೂಜೆ, ಇನ್ನೇನು ಟಿಫನ್ ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು. ಆಲ್ರೆಡಿ ಟೀ ಮಾಡಿಕೊಂಡು ಮನೇಲೆಲ್ಲ ಟೀ ಕುಡಿದ್ರು, ನಾನು ಕೂಡ ಟೀ ಕುಡಿದು ಅದಾದಮೇಲೆ ನಾನು ಪೂಜೆ ಮಾಡೋದಕ್ಕೆ ಹೋಗಿದ್ದು. ಹೇಳಿದ್ನಲ್ವಾ ಇದೇ ರೀತಿ ಮಾಡಬೇಕು ಹಾಗೆ ಮಾಡಬೇಕಂತಂದು ಏನಿಲ್ಲ. ನನಗೆ ಟೀ ಕುಡ್ದಾದ್ಮೇಲೆ ನಾನು ಪೂಜೆ ಮಾಡೋದಕ್ಕೆ ಹೋದೆ. ಅಕಸ್ಮಾತ್ ಅರ್ಲಿ ಮಾರ್ನಿಂಗ್ ನಾನು ಏನಾದ್ರು ಬೇಗ ಎದ್ದೆ ಅಂದರೆ ಆವಾಗ ನೀರು ಸಹ ಕುಡ್ದಂಗೆ ನಾನು ಪೂಜೆನ ಮಾಡ್ತೀನಿ. ಸ್ವಲ್ಪ ಲೇಟಾಗಿ ಎದ್ದೆ ಅಂದರೆ ಟೀ ಕುಡಿದ್ಬಿಟ್ಟು ಮಾಡ್ತೀನಿ. ಸೊ ಇವಾಗ ಪೂಜೆ ಆಯ್ತಲ್ವ, ಪೂಜೆ ಮುಗಿದ್ಮೇಲೆ ಒಂದು ಗ್ಲಾಸ್ ನೀರು ಕುಡಿದು ಈಗ ಟಿಫನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೋತೀನಿ. ಇವತ್ತು ಟಿಫನ್ ಬಂದುಬಿಟ್ಟು ಇಡ್ಲಿ ಮಾಡ್ತಾಯಿದ್ದೀನಿ. ಇವತ್ತು ಅಜಯ್ ಕೂಡ ಮನೇಲಿ ಇದ್ದಾನೆ. ಇವತ್ತು ಯೋಗ ಡೇ ಇದೆಯಲ್ವ, ಹಾಗಾಗಿ ಅವನು ಸ್ಕೂಲಿಗೆ ಹೋಗಲಿಲ್ಲ. ಅವನು ಸ್ವಲ್ಪ ಲೇಟಾಗಿ ಎದ್ದ, ಹಾಗಾಗಿ ನಾನಿವತ್ತು ಹೋಗೋದಿಲ್ಲ ಅಂತ ಹೇಳ್ದ. ಮತ್ತು ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾನು ಕೂಡ ಕಳ್ಸೋದಕ್ಕೆ ಹೋಗಲಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಟಿಫನು ಲೇಟಾಗಿ ಮಾಡ್ತಾಯಿದ್ದೀನಿ. ಹಾಗೆ ಅವ್ರ ಪಪ್ಪ ಬಂದುಬಿಟ್ಟು ಸ್ವಲ್ಪ ಬುಕ್ಸ್ ಬೈಂಡಿಂಗ್ ಎಲ್ಲ ಹಾಕ್ತಾಯಿದ್ದಾರೆ. ಅವತ್ತು ಒಂದು ಸ್ವಲ್ಪ ಬೈಂಡಿಂಗ್ ಸ್ವಲ್ಪ ಹಾಕಿದ್ರು, ಇನ್ನೂ ಸ್ವಲ್ಪ ಬುಕ್ಸು ಮತ್ತು ನೋಟ್ ಬುಕ್ಸ್ ಎಲ್ಲ ಇದ್ವಲ್ಲ ಅದನ್ನೆಲ್ಲ ಕಂಪ್ಲೀಟ್ ಮಾಡ್ತಾಯಿದ್ರು. ಅದಕ್ಕೆ ಇವಾಗ ಬಂದುಬಿಟ್ಟು ಸ್ಟೆಪ್ಲರ್ ಪಿನ್ ಖಾಲಿಯಾಗಿದೆ, ಪಿನ್ ಕೊಡುವ ಅಂತ ಹೇಳಿ ಕರೆದ. ಅದಕ್ಕೆ ಹೋಗ್ಬಿಟ್ಟು ಇವಾಗ ಕೊಟ್ಬಿಟ್ಟು ಬಂದೆ. ಭ್ರಮರನು ಕೂಡ ಬಂದು ಕೇಳಿದ್ಲು, ಇಡ್ಲಿ ಆಯಿತಾ ಏನು ಅಂತ ಹೇಳಿಬಿಟ್ಟು. ಹ್ಞೂ ಆಯಿತು ಸುಮ್ಮನೆ ಇರು, ಈಗ ಫಾಸ್ಟಾಗಿ ಮಾಡ್ತೀನಿ ಅಂತ ಹೇಳ್ದೆ. ಹೇಗಿದ್ದರೂ ಅಣ್ಣ ಸ್ಕೂಲಿಗೆ ಹೋಗಲ್ವಲ್ಲ, ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ದಕ್ಕೆ ಅವಳು ಕೂಡ ಸುಮ್ಮನಾದ್ಲು. ಅದಾದಮೇಲೆ ಹೇಳಿ ನೋಡಿ ಬಂದು ನಿಂತ್ಕೊಂಡ್ಬಿಟ್ಟಿದ್ದಾಳೆ ನನ್ನ ಪಕ್ಕದಲ್ಲಿ. ನಾನು ಏನು ಮಾಡ್ತೀನಿ ಅಂತ ಹೇಳಿಬಿಟ್ಟು ತುಂಬ ಅಬ್ಸರ್ವ್ ಮಾಡ್ತಿರ್ತಾಳೆ. ಮತ್ತು ಅಡುಗೆ ಏನಾದರೂ ಮಾಡ್ತಾಯಿದ್ದೀನ ಅಂತ ಅಂದರೆ ಅವಳು ಬಂದುಬಿಟ್ಟು ಇದನ್ನು ಹಾಕಬೇಕಾ, ಈ ಥರ ಮಾಡಬೇಕಾ ಅಂತ ಹೇಳಿಬಿಟ್ಟು ಕ್ವಶನ್ಸ್ನ ಕೇಳ್ತಾ ಇರ್ತಾಳೆ. ಅವಳ ಜೊತೆ ಮಾತಾಡ್ತಾ ಕೆಲಸ ಮಾಡೋದು ಸ್ವಲ್ಪ ಖುಷಿ ಅನಿಸುತ್ತೆ. ಬಟ್ ಒಂದೊಂದು ಸಲ ಏನಂದರೆ ತುಂಬ ತಲೆ ತಿಂತಾಳೆ. ಅವಳು ಮನೇಲಿದ್ದ ಅಂದರೆ ನನಗೆ ಬೇಜಾರೇ ಆಗೋದಿಲ್ಲ. ಅವಳು ಅಕಸ್ಮಾತ್ ಸ್ಕೂಲಿಗೋ ಟ್ಯೂಷನ್ಗೆ ಕಳಿಸಿದ್ವಿ ಅಂದರೆ ಸ್ವಲ್ಪ ಬೇಜಾರಾಗ್ತಾ ಇರುತ್ತೆ ಒಬ್ಬಳೇ ಇರೋದಕ್ಕೆ, ಮನೇಲಿ ಯಾರೂ ಇಲ್ಲ ಅಂದರೆ.
ಯಾರೂ ಇಲ್ದಾಗ ಅವಳೊಬ್ಬಳೇ ಸಿಕ್ಕರೂ ಸಹ ಎಲ್ಲರೂ ಇದ್ದಷ್ಟು ಖುಷಿಯಾಗುತ್ತೆ. ಯಾಕಂದರೆ ಅಷ್ಟು ಮಾತಾಡ್ತಾಳೆ, ನಾನು ಹೇಳ್ತಾನೆ ಇರ್ತೀನಿ ನಾನ್ ಸ್ಟಾಪ್ ಮಾತು, ನಿಲ್ಸಮ್ಮ ಅಂತ ಹೇಳಿದ್ರು ಕೂಡ ಕೇಳೋದಿಲ್ಲ, ತುಂಬ ಮಾತಾಡ್ತಾಳೆ. ಇನ್ನೊಂದು ಏನಂದರೆ ಟ್ಯೂಷನಿಗೆ ಹೋದಾಗ ಮಾತೇ ಆಡೋದಿಲ್ಲಂತೆ. ನಾ ಟ್ಯೂಷನಲ್ಲಿ ಮ್ಯಾಮ್ ಎಲ್ಲ ಹೇಳ್ತಿರ್ತಾರೆ, ಭ್ರಮರ ಒಂದಿಷ್ಟು ಮಾತಾಡೋದಿಲ್ಲರಿ, ಹೇಳ್ರಿ ನಿಮ್ಮ ಮಗಳಿಗೆ ಮಾತಾಡು ಅಂತಂದು ಅಂತ ಹೇಳ್ತಿರ್ತಾರೆ. ಬಟ್ ಮನೇಲಿ ನೋಡಿದರೆ ನಮ್ಮ ಬಾಯಿ ಮುಚ್ಚಂದ್ರೂ ಸಹ ಬಾಯಿ ಮುಚ್ಚೋದಿಲ್ಲ, ಅಷ್ಟು ಮಾತಾಡ್ತಾಳೆ. ಇವಳು ಯಾಕಪ್ಪ ಹೀಗೆ ಮಾಡ್ತಾಳೆ ಅಂತ ಹೇಳ್ಬಿಟ್ಟು ನಮಗೆ ಒಂಥರ ಕನ್ಫ್ಯೂಸ್ ಆಗಿಬಿಡುತ್ತೆ. ಒಂದೊಂದು ಸಲ ಆ ಥರ ಮಾಡ್ತಾಳೆ. ಇವಾಗ ನೋಡಿ, ಇವತ್ತು ಹುಣ್ಣಿಮೆ ಬೇರೆ ಇದೆಯಲ್ಲ, ಇವತ್ತು ಶುಕ್ರವಾರ ಹುಣ್ಣಿಮೆ ದಿನ. ಸೊ ಶುಕ್ರವಾರದ ವೀಡಿಯೋನ ನಾನಿಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಇನ್ಮೇಲೆ ಓಲ್ಡ್ ವೀಡಿಯೋಸು ನಾನು ಹಾಕಲ್ಲ, ರೀಸೆಂಟಾಗಿರುವಂಥ ಅಂದರೆ ಒಂದು ದಿನದ ಮುಂಚೆ ಅಥವಾ ಈ ಥರ ವೀಡಿಯೋಸ್ನ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಆವಾಗಿಂದ ಆವಾಗಲೇ ವೀಡಿಯೋಸ್ನ ಶೇರ್ ಮಾಡ್ತಾ ಹೋಗ್ತೀನಿ. ಹಾಗೆ ತುಂಬ ಜನ ಕೇಳ್ತಾಯಿದ್ರು ಡೈಲಿ ವೀಡಿಯೋಸ್ ಹಾಕಿ ಅಂತ ಹೇಳಿ. ಸೊ ಡೈಲಿ ವೀಡಿಯೋಸ್ನು ಕೂಡ ಹಾಕ್ತಾ ಹೋಗ್ತೀನಿ. ಹೇಳಿದ್ನಲ್ವ, ಮಧ್ಯದಲ್ಲಿ ಸ್ವಲ್ಪ ನನಗೆ ಗ್ಯಾಪ್ ಆಯಿತು, ಏನೋ ಅನ್ಕೋತಾ ಇದ್ದೆ ವೀಡಿಯೋಸ್ ಮಾಡೋಣ ಅಂತ ಹೇಳ್ಬಿಟ್ಟು. ಒಂದೊಂದು ಸಲ ಯಾವುದೋ ಒಂದು ಟೆನ್ಷನಿಂದ ಏನೋ ಒಂದು ತಲೆಯಲ್ಲಿ ಇಟ್ಕೊಂಡು ನನಗೆ ವೀಡಿಯೋಸ್ ಮಾಡೋದಕ್ಕೂ ಕೂಡ ಆಗ್ತಾ ಇರಲಿಲ್ಲ. ವೀಡಿಯೋಸ್ ಇರ್ತಾಯಿದ್ವು, ಬಟ್ ಎಡಿಟಿಂಗ್ ಮಾಡಿ ಹಾಕೋದಕ್ಕೆ ಆಗ್ತಾ ಇರಲಿಲ್ಲ, ಆ ಥರ ಅನಿಸ್ತಾಯಿತ್ತು. ಬಟ್ ಇವಾಗ ಆ ಥರ ಅಲ್ಲ, ಇನ್ಮೇಲೆ ಡೈಲಿ ವೀಡಿಯೋಸ್ನ ಹಾಕ್ತಾ ಹೋಗ್ತೀನಿ. ಹಾಗೆ ನನ್ನ ಲೈಫ್ ಸ್ಟೈಲ್ ಹೇಗಿದೆ ಅನ್ನೋದನ್ನು ಕೂಡ ಹಾಕ್ತಾ ಹೋಗ್ತೀನಿ. ಯಾಕಂದರೆ ಇವಾಗ ಅಜಯ್ ಕೂಡ ಸ್ಕೂಲಿಗೆ ಹೋಗ್ತಾ ಇದ್ದಾನಲ್ವ, ಸೊ ಅಜಯ್ ಸ್ಕೂಲಿಗೆ ಹೋದ್ಮೇಲೆ ನನ್ನ ರುಟೀನ್ ಹೀಗಿರುತ್ತೆ. ಆ್ಯಂಡ್ ಇನ್ನೊಂದು ಏನಂದರೆ ಇನ್ಮೇಲೆ ಒಳ್ಳೊಳ್ಳೆ ವೀಡಿಯೋಸ್ನ ಹಾಕ್ತಾ ಹೋಗ್ತೀನಿ. ನಾರ್ಮಲ್ ಏನಂದರೆ ನಾನು ಜಾಸ್ತಿ ಹೊರಗಡೆ ಹೋಗೋದಿಲ್ಲ ಫ್ರೆಂಡ್ಸ್, ಯಾಕಂದರೆ ಹೊರಗಡೆ ಹೋಗಬೇಕು ಅಂತ ಹೇಳಿದರೆ ಮನೇಲಿ ಭ್ರಮರ ಬೇರೆ ಇರ್ತಾಳೆ, ಅವಳೊಬ್ಬಳನ್ನೇ ಕರ್ಕೊಂಡು ಎಲ್ಲಿಗಾದರೂ ಹೊರಗಡೆ ಹೋಗಿ ಶೂಟ್ ಮಾಡೋಣ ಅಂತಂದರೆ ಆಟೋದಲ್ಲಿ ಹೋಗಬೇಕು, ಇಲ್ಲ ಅಂತ ಹೇಳಿದ್ರೆ ಬಸ್ಸಲ್ಲೆಲ್ಲ ಟ್ರಾವೆಲ್ ಮಾಡಬೇಕು. ಅವಳನ್ನ ಕರ್ಕೊಂಡು ಹೋಗಿಬಿಟ್ಟು ವೀಡಿಯೋಸ್ ಕೂಡ ಮಾಡೋದಕ್ಕಾಗಲ್ಲ. ಆದಷ್ಟು ನಾನು ಮನೇಲೇ ಇರೋದ್ರಿಂದ ಮನೆಯಲ್ಲೇ ನಾನು ಯಾವ ಯಾವ ರೀತಿ ಇರ್ತೀನಿ ಆ ಥರ ವೀಡಿಯೋಸ್ನ ನಾನಿಲ್ಲಿ ಶೇರ್ ಮಾಡ್ತಾ ಹೋಗ್ತಾ ಇದ್ದೆ. ಕೆಲವೊಂದಷ್ಟು ಜನ ಇದು ಬೋರ್ ಆಗ್ತಾಯಿದೆ, ಬೋರಿಂಗ್ ಇದೆ ಆ ಥರ ಎಲ್ಲ ಹೇಳ್ತಾಯಿದ್ರು, ಹೊರಗಡೆ ಹೋಗಿ ಶೂಟ್ ಮಾಡಿ ಅಂತ ಹೇಳಿ. ಹೊರಗಡೆ ಹೋಗಿ ಶೂಟ್ ಮಾಡೋದಕ್ಕೆ ಎಲ್ಲ ಅನುಕೂಲ ಇರಬೇಕಲ್ವ ಫ್ರೆಂಡ್ಸ್. ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಯವ್ರಿಗೆ ಅಷ್ಟೊಂದು ಫೆಸಿಲಿಟೀಸ್ ಅನ್ನೋದು ಇರೋದಿಲ್ಲ. ಇದ್ದಿದ್ರಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಇದ್ದಿದ್ರಲ್ಲೇ ನಾವು ಎಲ್ಲ ಮಾಡ್ಕೊಳೋದಕ್ಕೆ ಹೋಗ್ತೀವಿ. ಒಂದೊಂದು ಸಲ ಅದು ನಿಮಗೆ ಬೋರ್ ಅಂತ ಅನ್ನಿಸ್ಬೋದು. ಬಟ್ ಏನಂದರೆ ನನ್ನ ಲೈಫ್ ಸ್ಟೈಲ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಡೈಲಿ ರುಟೀನ್ ಹೇಗಿರುತ್ತೆ ಅಂತಲೂ ಕೂಡ ಶೇರ್ ಮಾಡ್ತೀನಿ. ನೆಕ್ಸ್ಟು ಬರೋ ವಿಡಿಯೋಗಳಲ್ಲಿ ನಿಮಗಿನ್ನೂ ಡಿಫ್ರೆಂಟ್ ಆಗಿರೋಂಥ ವೀಡಿಯೋಸ್ನು ಕೂಡ ನಾನು ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ನನಗೆ ಏನಂದರೆ ಒಂದೊಂದು ಸಲ ಕಂಟೆಂಟ್ ಮಾಡಿದಾಗ ಕೆಲವೊಬ್ಬರು ಕಾಮೆಂಟ್ ಹಾಕ್ತಾ ಇರ್ತಾರೆ, ಏ ನೀವು ಕಂಟೆಂಟ್ ಏನಂದರೆ ವ್ಯೂಸ್ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನೀವು ಈ ಥರ ಕಂಟೆಂಟ್ ಮಾಡೋದಕ್ಕೆ ಹೋಗ್ತೀರಾ ಅಂತಂದು ಹೇಳ್ತಾರೆ. ಸೊ ಅದು ನನಗೆ ಸ್ವಲ್ಪ ಬೇಜಾರಂತ ಅನ್ನಿಸ್ತು. ಏನು ಮಾಡಲಿದ್ದಾಗ ಕಂಟೆಂಟ್ ಮಾಡಲ್ಲ ಅಂತ ಹೇಳ್ತಾರೆ, ಏನಾದರೂ ಮಾಡಿದಾಗ ಕಂಟೆಂಟು ನಿಮಗೆ ವ್ಯೂಸ್ ಬರಲ್ವಲ್ಲ ಅದಕ್ಕೆ ಈ ಥರ ಮಾಡ್ತೀರಾ ಅಂತಂದು ಕೆಲವೊಬ್ಬರು ಹೇಳ್ತಾರೆ. ಸ್ವಲ್ಪ ಎಲ್ಲ ಬೇಜಾರಂತ ಅನ್ನಿಸ್ತು.
ಆದರೂ ಕೂಡ ಅದನ್ನೆಲ್ಲ ತಲೆಗೆ ಹಾಕ್ಕೊತ ಕೂತ್ಕೊಂಡ್ರೆ ನಮಗೂ ಕೂಡ ಸ್ವಲ್ಪ ಬೋರ್ ಹೊಡೆಯುತ್ತೆ, ಮತ್ತು ವಿಡಿಯೋನೇ ಮಾಡೋದು ಬೇಡ ಅಂತ ಅನಿಸುತ್ತೆ. ಅದನ್ನೆಲ್ಲ ಪಕ್ಕಕ್ಕೆ ಇಟ್ಬಿಟ್ಟು ಮುಂದೆ ಹೋಗಬೇಕು. ಸೊ ಹಾಗಾಗಿ ನಾನು ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ತುಂಬ ಕಷ್ಟಪಟ್ಟು ವೀಡಿಯೋಸ್ನ ಮಾಡಿದ್ದೀವಿ, ತುಂಬ ಅಂದರೆ ತುಂಬ ಕಷ್ಟಪಟ್ಟು. ಯಾಕಂದರೆ ಯಾರು ಕೂಡ ನಮಗೆ ಈ ಥರನೇ ಮಾಡಬೇಕು, ಹೀಗೆ ಇರಬೇಕು ನೀವು ಅಂತ ಹೇಳ್ಕೊಡೋರಿಲ್ಲ. ಈ ತ ಹೇಗೆ ಚಾನಲ್ನ ಕ್ರಿಯೇಟ್ ಮಾಡೋದಂತ ಗೊತ್ತಿಲ್ಲ, ಹೇಗೆ ಮೇಲ್ I D ಕೂಡ ಮಾಡೋದು ಗೊತ್ತಿಲ್ಲ. ಪ್ರತಿಯೊಂದನ್ನು ತಿಳ್ಕೊಂಡು ಪ್ರತಿಯೊಂದನ್ನು ಎಡಿಟಿಂಗ್ ಸಹ ಗೊತ್ತಿರಲಿಲ್ಲ ನನಗೆ. ಸೊ ಎಲ್ಲದನ್ನು ಕೂಡ ಯೂಟ್ಯೂಬಲ್ಲೇ ಕಲಿತು ಯೂಟ್ಯೂಬಲ್ಲೇ ನಾನೀಗ ವರ್ಕ್ ಮಾಡ್ತಾಯಿದ್ದೀನಿ. ಅಂದರೆ ನಂಗೆ ತುಂಬ ಖುಷಿ ಇದೆ, ನನಗೆ ಹೆಮ್ಮೆ ಇದೆ. ಯಾಕಂದರೆ ಒಬ್ಬರನ್ನು ನಾವು ಅಂದರೆ ಕೇಳ್ದೇನೆ ನಾವು ಇದನ್ನೆಲ್ಲ ಮಾಡ್ಕೊಂಡ್ವಲ್ಲ, ಸೊ ಅದು ಖುಷಿ ಇದೆ. ಅಷ್ಟೊಂದು ಕಷ್ಟಪಟ್ಟು ಮಾಡಿರೋಂಥ ಚಾನಲ್ನ ಬಿಡಬಾರ್ದು ಅನ್ನೋ ಒಂದು ಛಲ ಕೂಡ ಇದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ವೀಡಿಯೋಸ್ನ ಸ್ಟಾಪ್ ಮಾಡೋದಿಲ್ಲ. ನನ್ನ ಇಷ್ಟಪಡೋವಂಥವ್ರು ನನ್ನ ಇಷ್ಟಪಡ್ತಾರೆ, ಸೊ ನನ್ನ ವೀಡಿಯೋಸ್ನ ನೋಡ್ತಾರೆ. ಅದನ್ನೊಂದು ನನ್ನ ಮೈಂಡಲ್ಲಿ ಇಟ್ಕೊಂಡು ನಾನು ಮಾಡ್ತಾ ಹೋಗ್ತಾ ಇದ್ದೀನಿ. ಹಾಗೆ ಈಗ ಮಕ್ಕಳಿಗೆ ಸ್ನ್ಯಾಕ್ಸಿಗೋಸ್ಕರ ಹೇಗಿದ್ದರೂ ಇವಾಗ ಮಾವಿನ ಹಣ್ಣಿನ ಸೀಸನ್ ಅಲ್ವಾ, ಸೊ ಮಾವಿನ ಹಣ್ಣನ್ನು ಕಟ್ ಮಾಡಿ ಕೊಡ್ತಾ ಇದ್ದೀನಿ. ಯಾವ್ಯಾವ ಸೀಸನಲ್ಲಿ ಏನೇನು ಬರುತ್ತೋ ಅದೆಲ್ಲದನ್ನು ಕೂಡ ಫ್ರೂಟ್ಸ್ನ ಕೊಡ್ತಾ ಇರ್ತೀನಿ. ಮನೇಲಿ ಏನಾದರೂ ತರಕಾರಿ ಇದ್ದರೆ, ಅಂದರೆ ಸೌತೆಕಾಯಿ, ಕ್ಯಾರೆಟು ಆ ಥರದ್ದು ತಿನ್ನೋದಕ್ಕೆ ನನ್ನ ಮಕ್ಕಳು ತುಂಬ ಇಷ್ಟಪಡ್ತಾರೆ, ಆ ಥರದ್ದೆಲ್ಲ ಕೊಡ್ತೀನಿ. ಆಮೇಲೆ ಬೀಟ್ರೋಟು ಜ್ಯೂಸು ಅದನ್ನು ತುಂಬ ಇಷ್ಟಪಡ್ತಾರೆ. ಈ ರೀತಿ ಇರೋದನ್ನು ಅವರಿಗೆ ಸ್ನ್ಯಾಕ್ಸ್ ಐಟಮ್ಸ್ ಥರ ಕೊಡ್ತೀನಿ. ಮನೇಲಿ ನೋಡಿ ಇಬ್ಬರೇ ಇರೋದ್ರಿಂದ ಎಷ್ಟೊಂದೆಲ್ಲ ಹರಡಿದ್ದಾರೆ ಅಂತ ಅಂದು ಮನೆ ತುಂಬ ಸಾಮಾನುಗಳೆಲ್ಲ ಹರಡಿದ್ದಾರೆ. ಇವಾಗ ಅದನ್ನೆಲ್ಲದನ್ನು ಕೂಡ ತೆಗಿಬೇಕು. ಮಾವಿನ ಹಣ್ಣು ತಿನ್ನಿರಿ ಅಂತ ಹೇಳಿದ್ರೆ ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಆ್ಯಕ್ಟಿಂಗ್ ಮಾಡ್ತಾರೆ ನನ್ನ ಮಕ್ಕಳು. ಏನು ಮಾಡೋದು ಹೇಳಿ, ಹೇಳೋ ಮಾತು ಕೇಳೋದಿಲ್ಲ. ಕೆಲವೊಂದು ಸಲ ಬೇಜಾರಾಗುತ್ತೆ, ಏನಪ್ಪ ಈ ಮಕ್ಕಳು ಹೇಳೋ ಮಾತೇ ಕೇಳೋದಿಲ್ಲ ಅಂತ ಹೇಳ್ಬಿಟ್ಟು. ಆಮೇಲೆ ನಮಗೂ ಕೂಡ ಅನಿಸುತ್ತೆ, ನಾವೇನು ಸುಮ್ಮನೆ ಇರ್ತಾ ಇದ್ವಾ, ನಾವು ಕೂಡ ಇದೇ ಥರ ತರಲೆ ಮಾಡ್ತಾಯಿದ್ವಲ್ಲ. ಸೊ ಹಾಗಾಗಿ ಇವಾಗ ನೋಡಿ ಎಂಥ ಎಡವಟ್ಟು ಮಾಡಿದ್ದೀನಿ ಅಂದರೆ, ಟೀ ಮಾಡೋದಕ್ಕಂತ ಇಟ್ಬಿಟ್ಟು ಅವ್ರಿಗೆ ಹಣ್ಣು ಕಟ್ ಮಾಡಿದ್ನಲ್ವ ಕೊಡೋದಕ್ಕಂತ ಹೋದೆ. ನೋಡಿದರೆ ಈ ರೀತಿ ಎಲ್ಲ ಟೀ ಎಲ್ಲ ಉಕ್ಕೋಗಿ ಏನಂತಾರೆ ನದಿ ಥರ ಹರ್ಕೊಂಬಂದು ಅಲ್ಲಿ ನಿಂತಿದೆ. ಗ್ಯಾಸ್ ಸ್ಟವ್ ಕೆಳಗಡೆ ಎಲ್ಲ ಆಗಿಬಿಟ್ಟಿತ್ತು. ಮತ್ತು ಪಕ್ಕಕ್ಕೆ ಮತ್ತು ಗ್ಯಾಸ್ ಸ್ಟವ್ ಇದೆಯಲ್ಲ, ಸೊ ಅಲ್ಲಿ ಆನ್ ಮಾಡಿ ಮತ್ತು ಟೀ ಮಾಡೋದಕ್ಕಿಟ್ಟೆ. ಅಮ್ಮ ಯಾಕೋ ತಲೆ ನೋಯ್ತಾ ಇದೆ, ಸ್ವಲ್ಪ ಟೀ ಮಾಡಿಕೊಡು ಅಂತ ಹೇಳಿದರು. ಹಾಗಾಗಿ ಮತ್ತೆ ಈ ಕಡೆ ಗ್ಯಾಸ್ನ ಆನ್ ಮಾಡಿ ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ. ಇವಾಗ ಮತ್ತೆ ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ನೋಡಿ, ಒಂದು ಸ್ವಲ್ಪ ಏನಾದರೂ ನಾವು ಯಾಮಾರಿದ್ವಿ ಅಂದರೆ ಈ ರೀತಿ ಡಬ್ ಡಬಲ್ ಕೆಲಸನ ಮಾಡಬೇಕಾಗುತ್ತೆ. ಸೊ ನಾನು ಕೂಡ ಇವತ್ತು ನೋಡಿ ಡಬ್ ಡಬಲ್ ಕೆಲಸ ಅಂತಲೇ ಹೇಳ್ಬೋದು. ಸೊ ಏನು ಮಾಡೋದಕ್ಕಾಗಲ್ಲ, ಒಂದೊಂದು ಸಲ ಆಗುತ್ತೆ. ಈ ಥರ ಆಗಬಾರ್ದು ಅಂತ ಎಷ್ಟು ನಾವು ಪ್ರಯತ್ನ ಪಟ್ಟರೂ, ಎಷ್ಟು ಜಾಗೃತೆಯಿಂದ ಇದ್ರೂ ಒಂದು ಸೆಕೆಂಡಲ್ಲಿ ಈ ಥರ ಪ್ರಾಬ್ಲಮ್ನ ನಾವೇ ಕ್ರಿಯೇಟ್ ಮಾಡ್ಕೋತೀವಿ. ಏನು ಮಾಡೋದಕ್ಕಾಗಲ್ಲ, ಈಗ ಆಗಿದೆಯಲ್ಲ, ಸೊ ಆ ತಪ್ಪನ್ನು ಸರಿ ಮಾಡಬೇಕು. ಏನಂದರೆ ಕ್ಲೀನ್ ಮಾಡಬೇಕು. ಕ್ಲೀನಿಂಗು ಇದ್ದೇ ನನ್ನ ಕೆಲಸ. ಜಾಸ್ತಿ ನಾನು ಯಾವುದನ್ನು ಕೂಡ ಉಗ್ಸೋದಕ್ಕೆ ಹೋಗಲ್ಲ. ಇವತ್ತು ಯಾಕೋ ಈ ರೀತಿ ಆಯಿತು. ನಾನು ಹಾಲು ಉಗ್ಸೋದಿಲ್ಲ ಅಷ್ಟೊಂದು, ಟೀನೇ ಜಾಸ್ತಿ ಉಕ್ಬಿಡುತ್ತೆ. ನನಗೆ ಹಾಲು ಇಟ್ಟಾಗ ಮಾತ್ರ ಎಲ್ಲೂ ಹೋಗೋದಿಲ್ಲ. ಮತ್ತು ಹಾಲು ಇಟ್ಟಾಗ ಫುಲ್ಲು ಸಿಮ್ಮಲ್ಲಿ ಇಟ್ಬಿಟ್ಟು ಹೋಗ್ತೀನಿ ಹೊರಗಡೆ ಏನಾದರೂ. ಟೀ ಮಾಡೋದಕ್ಕೆ ಸ್ವಲ್ಪ ಬೇಜವಾಬ್ದಾರಿ ಅಂತ ಹೇಳ್ಬೋದು ನಾನು.
ಯಾವಾಗ ಇದರಲ್ಲಿ ಜವಾಬ್ದಾರಿ ಬರುತ್ತೋ ಗೊತ್ತಿಲ್ಲ ನನಗೆ. ಇದು ಒಂದು ವಿಷಯದಲ್ಲಿ ಯಾವಾಗಲೂ ನಾನು ಬೇಜವಾಬ್ದಾರಿ. ಟೀ ಮಾಡೋದಕ್ಕಿಟ್ಟಾಗ ಈ ರೀತಿ ಉಕ್ಸ್ಬಿಟ್ಟು ಮತ್ತು ನನಗೆ ನಾನೇ ಕೆಲಸ ಕೊಟ್ಕೋತೀನಿ. ಸೊ ಇದನ್ನೆಲ್ಲ ಕ್ಲೀನ್ ಮಾಡಿ ಮಧ್ಯಾಹ್ನಕ್ಕೆ ಸ್ವಲ್ಪ ರೈಸ್ ಮಾಡಿಕ್ಬೇಕು. ಬೆಳಗ್ಗೆ ಇಡ್ಲಿ ಮತ್ತು ಸಾಂಬಾರು ಚಟ್ನಿ ಎಲ್ಲ ಇದ್ದಾವು. ಮತ್ತು ಇನ್ನೇನು ಸ್ವಲ್ಪ ರೈಸ್ ಗಿಟ್ಬಿಟ್ರೆ ನನ್ನ ಕೆಲಸ ಇವತ್ತು ಮಧ್ಯಾಹ್ನದ ಕೆಲಸ ಮುಗ್ದಂಗೆ. ಮತ್ತು ಸಂಜೆ ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು. ಇದೇ ನಮ್ಮ ರುಟೀನ್ ನೋಡಿ. ಹೌಸ್ ವೈಫ್ ರುಟೀನ್ ಅಂದ್ರೇ ಇದು, ಕೆಲಸ ಕೆಲಸ ಕೆಲಸ. ಫ್ರೀ ಸಿಗೋದು ಒಂದು ಐದು ಹತ್ತು ನಿಮಿಷ ಫ್ರೀ ಸಿಗುತ್ತೆ. ಆವಾಗ ಒಂದು ಸ್ವಲ್ಪ ಏನಾದ್ರು ಎಡಿಟಿಂಗು ಅದು ಇದು ಮಾಡಿಕೊಂಡು ಟೈಮ್ ಪಾಸ್ ಮಾಡೋದು. ಬಟ್ ಏನಂದರೆ ಬೆಳಗ್ಗೆ ನಾವು ಬೇಗ ಎದ್ವಿ ಅಂದರೆ ಎಲ್ಲ ಕೆಲಸ ಫಟ್ ಅಂತ ಆಗುತ್ತೆ. ಸ್ವಲ್ಪ ಲೇಟ್ ಆಯಿತು ಅಂದರೆ ಪ್ರತಿಯೊಂದು ಕೆಲಸನೂ ಕೂಡ ಟೆನ್ಷನ್ ಟೆನ್ಷನ್ ಮೇಲೆ ಮಾಡ್ಕೋಬೇಕು. ಅಯ್ಯೋ ಟೈಮ್ ಆಯ್ತಲ್ಲ, ಅಯ್ಯೋ ಟೈಮ್ ಆಯ್ತಲ್ಲ ಅನ್ನೋದೇ ಇಡೀ ದಿನ ಇರುತ್ತೆ. ನಾನು ಯಾವಾಗಲೂ ಕೂಡ ಅಬ್ಸರ್ವ್ ಮಾಡ್ತೀನಿ. ನಾರ್ಮಲಾಗಿ ನಾವು ಏನಾದ್ರು ಬೇಗ ಇದ್ವಿ ಅಂದರೆ ಆರಾಮಾಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ಒಂಬತ್ತುವರೆ ಹತ್ತು ಗಂಟೆ ಅನ್ನೋಷ್ಟ್ರಲ್ಲಿ ಫ್ರೀ ಆಗಿಬಿಡ್ತೀನಿ. ಅದೇ ಒಂದು ಸ್ವಲ್ಪ ಏಳು ಏಳುವರೆಗೆ ಎದ್ದೆ ಅಂದರೆ ಇದೇ ಥರ ಆಗ್ತಾ ಇರುತ್ತೆ ನನ್ನ ಕೆಲಸ, ಎಡವಟ್ಟು ಎಡವಟ್ಟು. ಹಾಗಾಗಿ ಇನ್ಮೇಲೆ ಅರ್ಲಿ ಮಾರ್ನಿಂಗ್ ಎದ್ದೇಳಲೇಬೇಕು ಅಂತ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ನಾಲ್ಕೂವರೆ ಐದು ಗಂಟೆಗೆ ಎದ್ದೇಳ್ತೀನಿ. ಸೊ ಎದ್ರೇ ನನಗೆ ಹ್ಯಾಪಿಯಾಗಿ ಡೇನನ್ನು ಸ್ಪೆಂಡ್ ಮಾಡ್ತೀನಿ. ಸೊ ಇಷ್ಟು ಇವತ್ತಿನ ವೀಡಿಯೋ.